ನಿಮಗೆ ಹೇಗೆ ಅನಿಸ್ತು ಶಿವಣ್ಣ ಬಂದಿದ್ದು, ಆಶೀರ್ವಾದ ಮಾಡಿದ್ದು? ಇದು ನನಗೆ ಅನ್ಸೋ ಪ್ರಕಾರ ಇದೊಂಥರ ವಿಭಿನ್ನ ಸಿನಿಮಾ. ನಿಮ್ಮ ಈ ಸಿನಿಮಾ ಜರ್ನಿಲಿ ನಾವು ನೋಡಿಲ್ಲ, ಆದರೂ ಕೆಲವು ಇದೆಲ್ಲ ನೋಡುವಾಗ ಅನಿಸುತ್ತೆ ಈ ಯಾವ ಎಲ್ಲೂ ಕಾಣಿಸಿಲ್ಲ ಆ ಥರ ಪಾತ್ರದಲ್ಲಿ ಇಲ್ಲಿ ಕಾಣಿಸ್ಕೊಳ್ತೀರಾ ಅಂತ. ಅವ್ರ ಆಶೀರ್ವಾದ ಸಿಕ್ಕಿದ್ದು
ತುಂಬಾ ಖುಷಿ ಆಗುತ್ತೆ. ನಾನು ಆಗ ಮಾಸ್ ಲೀಡರಲ್ಲಿ ವರ್ಕ್ ಮಾಡಿದ್ದಕ್ಕೂ ಇವಾಗೂ ಅಂದರೆ ಆ್ಯಸ್ ಅ ಪರ್ಸ್ನಾಲಿಟಿ ಅವರು ಬದಲಾಗೇ ಇಲ್ಲ, ಇನ್ನೂ ಇನ್ನೂ ಚಿಕ್ಕವರಾಗಿ ಮಗು ಥರಾನೇ ಇದ್ದಾರೆ ಅಂತ ನನಗನ್ಸುತ್ತೆ.
ಹೌದು. ಹ್ಮ್
ಆ್ಯಂಡ್ ಸರ್ ಬರ್ತಿದ್ದಾರೆ ಅಂದಿದ ತಕ್ಷಣ ಇವಾಗ ನಾವು ಬೇರೆ ಯಾವುದೇ ಇಂಡಸ್ಟ್ರಿಗೆ ಹೋಗಿದ್ರು, ಬೇರೆ ತೆಲುಗು ತಮಿಳ್ ಸಿನಿಮಾಗಳು ಮಾಡ್ತಿದ್ರು, ಅಲ್ಲಿ ಹೀರೋಗಳು ಬರ್ತಾರೆ, ಅಲ್ಲಿ ಹೀರೋಗಳ ಜೊತೆ ವರ್ಕ್ ಮಾಡಿರ್ತೀವಿ, ಖುಷಿ ಇರುತ್ತೆ, ಒಂದು ಹೆಮ್ಮೆ ಇರುತ್ತೆ.
ಹ್ಮ್ ಹ್ಮ್
ಬಟ್ ನಮ್ಮ ಭಾಷೆಯಲ್ಲಿ ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬೆಳೆದಿರೋಂಥ ಹೀರೋಗಳು, ಈಗ ನಮ್ಮ ಶಿವಣ್ಣ ಮಚ್ಚಿಡ್ಕೊಂಡು ಬಂದರೆ, ಅಥವಾ ಅವ್ರದ್ದೊಂದು ಆ್ಯಕ್ಷನ್ ಸೀಕ್ವೆನ್ಸಲ್ಲಿ ಒಂದು ಆ್ಯಕ್ಷನ್ BGM ಅಲ್ಲಿ ಒಂದು ಎಂಟ್ರಿ ಬಂದರೆ ಇರೋ ಅಂಥ ಒಂದು ಏನಂತಾರೆ, ಆ ಒಂದು ಮೈ ಜುಮ್ ಅನ್ಸುತ್ತೆ ನಮ್ಮ ಹೀರೋಗಳನ್ನ ನಾವು ಥಿಯೇಟ್ರಲ್ಲಿ ನೋಡೋದು.
ಹ್ಮ್ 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 ಹ್ಮ್
It's always a moment for me cinema lover ಆಗಿ.
hmm
ಸೊ ಸರ್ ಬರ್ತಾರೆ, ಶಿವಣ್ಣ ಬರ್ತಾರೆ ಅಂದರೆ ಅಟ್ the moment ಇವಾಗ ಶಿವಣ್ಣ ನಮಗೆ ಎಲ್ಲ ಸಿನಿಮಾಗಳಿಗೂ, ಎಲ್ಲ ಹೊಸಬರಿಗೂ, ಎಲ್ಲರಿಗೂ is like a godfather, is that figure for us in the Sandalwood right now.
ಹ್ಮ್ hmm
So ಅವರು ಬಂದು ಬ್ಲೆಸ್ ಮಾಡಿ ನಮ್ಮ ಸಿನಿಮಾಗೆ ಆಶೀರ್ವಾದ ಕೊಟ್ಟಿರೋದು ತುಂಬಾ ಖುಷಿ ಆ್ಯಂಡ್ ಒಳ್ಳೆ ಸ್ಟಾರ್ಟ್ ಇದು ನಮಗೆ. ಸೊ I think ಒಂದು ಒಳ್ಳೆ ಮನಸ್ಸಿಂದ ಬಂದು ಮನಸ್ಪೂರ್ವಕವಾಗಿ ವಿಶ್ ಮಾಡಿದ್ರು. ಸೊ ಅದಕ್ಕಿನ್ನ ಬೇರೆ ಖುಷಿ ಬೇರೆ ಏನೂ ಇಲ್ಲ.
ಓಕೆ, Gatha Vaibhava very special ಅಂತ ಹೇಳಿದ್ರಿ. ಆದರೂ ಕೂಡ ಈಗ ನಾನು ಕೇಳಬೇಕು ಅಂದ್ಕೊಂಡೆ, ನೀವು ಈ ಊಟ ತಿಂಡಿ ಏನಾದ್ರು ಮಾಡ್ತೀರಾ ಅಥವಾ ಹೇಗೆ ಅಂತ ಹೇಳಿ, ದೇವತೆ ಥರನಾ ಅಂತ? ದೇವರು ಊಟ ಮಾಡ್ತಾರ ತಿಂತಾರ ಗೊತ್ತಿಲ್ಲ, ಮಾಡ್ತೀರಾ ನೀವು ಬರೀ ಜಿಮ್ಮಲ್ಲೇ ಕಳೆದು ಬಿಡೋದು ಅಥವಾ ಹೆಂಗೆ?
ಓ ದೇವತೆ ಅಂತ ಇಲ್ಲ ಇಲ್ಲ
ಹೆಂಗೆ ಹೇಳಿ, ನಾವೆಲ್ಲ ಹೆಣ್ಮಕ್ಳು ಹೆಂಗೆ ನಿಮ್ಮ ಥರ ಆಗೋದು ಅಂತ?
ಇಲ್ಲ ಇಲ್ಲ, ಚೆನ್ನಾಗೇ ತಿಂತೀನಿ, ಆದರೆ ಒಳ್ಳೆ ಹೆಲ್ದಿ ಫುಡ್ ತಿಂತೀನಿ ಅಷ್ಟೇ.
ಹ್ಞೂ ಓಕೆ.
ಜಂಕ್ ಫುಡ್ ಆದಷ್ಟು ಅವಾಯ್ಡ್ ಮಾಡ್ತೀನಿ.
ಹಾಂ
ಪ್ರೆಸೆಂಟಬಲ್ ಆಗಿ ಸ್ಕ್ರೀನ್ ಮೇಲೆ ಕಾಣಬೇಕು ಅನ್ನೋ ಒಂದೇ ಉದ್ದೇಶ.
ಹಾಂ
Lot of it comes a lot of discipline, <laughs> lot of ಏನಂತಾರೆ ಕಂಟ್ರೋಲ್ ಆ್ಯಂಡ್ ಫೋಕಸ್.
ಹ್ಞೂ
ಬಟ್ ಅದು ಏನಂದರೆ ಬಿಗಿನಿಂಗಲ್ಲಿ ಅದು ಸ್ಟಾರ್ಟ್ ಮಾಡಿದ್ದು, it's become part of habit. ಇವಾಗ ಒಂಥರ ಡೇ ಟು ಡೇ ಲೈಫಲ್ಲಿ ಅಳವಡಿಸ್ಕೊಂಬಿಟ್ಟಿದ್ದೀನಿ ಹೆಲ್ದಿ ತಿನ್ನೋದು, and that gives me good feeling.
Super.
So
Kannada ಅಷ್ಟೇ ಅಲ್ಲ, ಬೇರೆ ಭಾಷೆಗಳಲ್ಲೂ ಕೂಡ ಮಿಂಚುತ್ತಾ ಇದ್ದೀರಾ. ನಮ್ಮ ಕನ್ನಡದ ಹುಡುಗಿ ನೀವು, ನಮ್ಮ ಖುಷಿ. ನೀವು ಎಷ್ಟೇ ಎತ್ತರ ನಮ್ಮ ಕನ್ನಡದ ಹುಡುಗಿ ಅಪ್ಪ ಅಂತ ನಾವು ಅದು ಹೆಮ್ಮೆಯಿಂದ ಹೇಳ್ಕೊತೀವಿ. ಆ ಖುಷಿಯ ಬಗ್ಗೆ ಹೇಳೋದಾದರೆ ಪೇರೆಂಟ್ಸ್ ಎಷ್ಟು ಖುಷಿ ಪಡ್ತಾರೆ ನಿಮ್ಮ ಈ ಜರ್ನಿನ ನೋಡ್ತಾ ಇದ್ದ ಸಂದರ್ಭದಲ್ಲಿ?
ತುಂಬಾ ಖುಷಿ ಪಡ್ತಾರೆ. Because ಅಂದರೆ ಇಂಡಸ್ಟ್ರಿಯಲ್ಲಿ ಒಂದು ಆಲ್ಮೋಸ್ಟ್ 9 ಇಯರ್ಸ್, ನೆಕ್ಸ್ಟ್ ಇಯರ್ಗೆ 10 ಇಯರ್ಸ್ ಕಂಪ್ಲೀಟ್ ಆಗುತ್ತೆ.
ಹ್ಞೂ
ನಾನು ಮೋಸ್ಟ್ ಆಫ್ my time ನಾನು ಕನ್ನಡದಲ್ಲೇ ಕಲ್ತಿರೋದು. ನಾನು ಯಾವುದೇ ಸಿನಿಮಾ ಬ್ಯಾಕ್ಡ್ರಾಪಿಂದ ಬರ್ದಲೇ ಇಲ್ಲಿಯ ಡೈರೆಕ್ಟರ್ಸ್ ಯೋಗರಾಜ್ ಭಟ್ ಸರ್ ಆಗಿರಲಿ, ಶಶಾಂಕ್ ಸರ್ ಆಗಿರಲಿ, ಸಾಕಷ್ಟು ಒಳ್ಳೊಳ್ಳೆ ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡಿ, ಸಿಂಪಲ್ ಸುನಿ ಸರ್, ಎಲ್ಲ ಈ ಥರದ್ದು ಒಳ್ಳೆ ಡೈರೆಕ್ಟರ್ಸ್ ಜೊತೆಗೆ ಪಳಗಿ ಬೇರೆ ಇಂಡಸ್ಟ್ರಿಗೆ ಸ್ವಲ್ಪ ಟೈಮ್ ತೊಗೊಂಡು ಹೋದ್ರೂ I am like quite confident.
ಹ್ಞೂ ಹ್ಞೂ
ಇವಾಗ ನನಗೆ ಆ ಒಂದು ಕಾನ್ಫಿಡೆನ್ಸ್ ಕೊಟ್ಟಿರೋದೇ ಈ ಇಂಡಸ್ಟ್ರಿ ನನಗೆ. ಸೊ ನಾನು ಯಾವಾಗಲೂ ಅದ್ರ ಬಗ್ಗೆ ನನಗೆ ಖುಷಿ ಇದ್ದೇ ಇರುತ್ತೆ.
ಹ್ಮ್.
ಬೇರೆ ಕಡೆ ಹೋದ್ರೂ ಬೇರೆ ಸಿನಿಮಾಗಳು ಅಲ್ಲಿಂದ ಅಲ್ಲಿ ರಿಲೀಸ್ ಆಗಿರೋ ಸಿನಿಮಾಗಳನ್ನ ಇಲ್ಲಿ ಜನ ರೆಕಗ್ನೈಸ್ ಮಾಡಿ, ನೀವು ತೆಲುಗುಲ್ ಮಾಡಿದ್ವಿ ನೋಡಿದ್ವಿ, ತಮಿಳಲ್ಲಿ ಮಾಡಿರೋ ಸಿನಿಮಾ ನೋಡಿದ್ವಿ ಅಂತ ನಮ್ಮ ಕನ್ನಡದವರು ಸಪೋರ್ಟ್ ಮಾಡೋದೇ ತುಂಬ ಖುಷಿ ಅನಿಸುತ್ತೆ. ಸೊ ಅಪ್ಪ ಅಮ್ಮ ಡೆಫಿನೆಟ್ಲಿ ವೆರಿ ಹ್ಯಾಪಿ.